ಇದು ನನ್ನ ಚಿತ್ರ ಜೀವನದ ಪ್ರಥಮ ಹಿಟ್ ಸಿನಿಮಾ. 15 ವರ್ಷ ಕ್ಯಾರಿಯರಲ್ಲಿ ಇವತ್ತೊಂದು ಹಿಟ್ ಸಿನಿಮಾ ನೋಡ್ತಾ ಇದ್ದೇನೆ. ಜೊತೆಯಲ್ಲಿ ಹಾಡುಗಳು ತುಂಬ ಜನಗಳು ಮೆಚ್ಕೊಂಡಿದ್ದಾರೆ. ಎಲ್ಲ ಹಾಡುಗಳು. ಮೊನ್ನೆ ಒಂದು ಮೇಮ್ ನೋಡ್ತಾ ಇದ್ದೆ ಇನ್ಸ್ಟಾಗ್ರಾಮಲ್ಲೆಲ್ಲ, ಈ ಸಿನಿಮಾಗೆ VeerSamarth ಅವ್ರಿಗೆ ರಾಜ್ಯ ಪ್ರಶಸ್ತಿ ಸಿಗಲೇಬೇಕು ಅಂತ. ಬಟ್ ಗೊತ್ತಿಲ್ಲ ಸಿಗುತ್ತೋ ಇಲ್ಲೋ, ಅದು ಬೇರೆ ಪ್ರಶ್ನೆ. ಬಟ್ ನಾನು ಹಿಂದೆ ಎಕ್ಸ್ಪೆಕ್ಟ್ ಮಾಡಿದ್ದೆ, ಕಾರಂಜಿಗೆ ಎಕ್ಸ್ಪೆಕ್ಟ್ ಮಾಡಿದ್ದೆ, ದೇವರೇ ಚಿತ್ರ ಸಂಗೀತ ನಿರ್ದೇಶನಕ್ಕೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಯಾಕಂದರೆ it's out of the box ಅನ್ನೋ ಮ್ಯೂಸಿಕ್ ಇತ್ತು, ಕಾರಂಜಿ ಆಗಲಿ ದ್ಯಾವರಿ ಆಗಲಿ. ಇವತ್ತು ತುಂಬ ಜನ ವಿಶ್ ಮಾಡ್ತಾರೆ. ಈ ಆಲ್ಬಮ್ ಕೂಡ ನನಗೆ ಹಾಗೆ ಅನಿಸಿತ್ತು. ಕಾರಣ ಏನಂದರೆ, ನಾನು ನೋಡಿದಾಗೆ kannada ಚಿತ್ರರಂಗದಲ್ಲಿ ಇಷ್ಟೊಂದು ವೆರೈಟಿ ಇರೋ ಸಿನಿಮಾ ಅಂತೂ ಖಂಡಿತ ಬಂದಿಲ್ಲ, 50 ಇಯರ್ಸಲ್ಲಿ ಬಂದಿಲ್ಲ. ಕಾರಣ ಹೇಳ್ತೀನಿ ಅಂತಂದರೆ, ಒಂದು ಮೆಲೋಡಿ ಇದೆ, ಒಂದು ಫುಟ್ ಟ್ಯಾಪಿಂಗ್ ಮೆಲೋಡಿ ಇದೆ, ಸಿನಿಮ್ಯಾಟಿಕ್, ಆನಂತರ ಒಂದು ತತ್ವ ಪದ ಇದೆ, ಒಂದು ದಾಸರ ಪದ ಇದೆ, ಪುರಂದರ ದಾಸರ ಪದ, ಆನಂತರ ಸೂಫಿ ಇದೆ, ಆನಂತರ ಗಜಲ್, kannada ಶೈಲಿ ಭಾವಗೀತೆ ಅನ್ಬೋದು, ಗಜಲ್ ಇದೆ, ಆನಂತರ ರಾಜಸ್ಥಾನಿ ಫೋಕ್ ಕೂಡ ಯೂಸ್ ಮಾಡಿದ್ದೀವಿ. ನೆಸೆಸಿಟಿ ಇರಲಿಲ್ಲ, ಬಟ್ ಸಿನಿಮಾಗೆ ಏನಂದ್ರೆ ಆ ವಿಜುವಲ್ ಆಗಿ ಟ್ರೀಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನೀವು ರಾಜಸ್ಥಾನ್ ಎಪಿಸೋಡ್ ಯಾರು ಆಲ್ಮೋಸ್ಟ್ ನೋಡಿರ್ತೀರ. ರಾಜಸ್ಥಾನ್ ಎಪಿಸೋಡ್ ಬಂದಾಗೆ ನೀವು ಪಕ್ಕ ಒಂದು ರಾಜಸ್ಥಾನಿ ಫಿಲ್ಮ್ ನೋಡಿದಾಗ ಫೀಲ್ ಕೊಡುತ್ತೆ. ಅಂದ್ರೆ ಇಷ್ಟೊಂದು ಪ್ರಕಾರಗಳು ಖಂಡಿತವಾಗಿ kannada ಸಿನಿಮಾದಲ್ಲಂತೂ ನಾನಂತೂ ಪರ್ಸನಲ್ ಆಗಿ ನೋಡಿಲ್ಲ, ನನ್ನ ಗಮನಕ್ಕೆ ಬಂದ. ರ್ಯಾಪ್ ಕೂಡ ಇದೆ, ರ್ಯಾಪ್ ಯೂಸ್ ಮಾಡಿದ್ದೀವಿ. ಅಂದರೆ ಇಷ್ಟೊಂದು ಪ್ರಕಾರಗಳ ಒಂದು ಆಲ್ಬಮಲ್ಲಿ ತುಂಬ ರೇರ್ ಆಗಿರುತ್ತೆ, ಅವಕಾಶ ರೇರ್ ಆಗಿ ಸಿಗುತ್ತೆ. ಅದಕ್ಕೆ ಸಿಕ್ಕಿದ್ದು ಸುನಿ ಸರ್ ಕಾನ್ಸೆಪ್ಟ್ ಅಷ್ಟು ಚೆನ್ನಾಗಿತ್ತು. ಅದು ಸಲ ತುಂಬ ಹೃತ್ಪೂರ್ವಕ ಧನ್ಯವಾದಗಳು.